ಎಲ್ರಿಗೂ ನಮಸ್ಕಾರ. ನಾನು ರಮ್ಯಾ, ರಮ್ಯಾ ಆರ್ಟ್ ಗ್ಯಾಲರಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತು ನಾನು part 3 vlog ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಯಾರ್ಯಾರು ಪಾರ್ಟ್ 1 ಪಾರ್ಟ್ 2 ನೋಡಿಲ್ಲ, ಪ್ಲೀಸ್ ನೋಡಿ, ಮಿಸ್ ಮಾಡ್ಕೊಳ್ಳೇಬೇಡಿ. ಫ್ರೆಂಡ್ಸ್, ಇವಾಗ ನಾವು ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಆ ಒಂದು ಬೋಟ್ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ಬೋಟ್ ಒಳಗಡೆ ಏನೇನಿದೆ ಎಲ್ಲನೂ ಕೂಡ ಈಗ ನೋಡ್ಕೊಂಬರೋಣ. ನಿಜ ಹೇಳಬೇಕು ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಟೀ, ಕಾಫಿ, ಹಾಗೆ ಬಜ್ಜಿ, ಬೋಂಡ ಎಲ್ಲದರ ಜೊತೆಗೆ ಈ ಒಂದು ಸುಂದರವಾದಂಥ ಸಂಗೀತ ಸಂಜೆ ಅಂತಲೇ ಹೇಳಬಹುದು. ಅದ್ಭುತವಾದಂಥ ಕಲಾವಿದರು ಶ್ರೀನಿವಾಸ್ ಮತ್ತು ಚಂದನ ಅಂತ ಇಬ್ಬರು ದಂಪತಿಗಳು ಅದ್ಭುತವಾದಂಥ ಕಲಾವಿದರು, ತುಂಬ ಚೆನ್ನಾಗಿ ಹಾಡ್ತಾಯಿದ್ರು. ಅವರ ಹಾಡುಗಳನ್ನು ಕೇಳ್ತಾ ಈ ಬಿಸಿ ಬಿಸಿಯಾಗಿ ಟೀ ಕಾಫಿ ಜೊತೆಗೆ ಬಜ್ಜಿ ಬೋಂಡ ಎಲ್ಲ ತಿಂತಾ ಈ ಒಂದು ಪಕ್ಷಿಗಳು ಸುತ್ತ ಹಾರಾಡ್ತಿರುತ್ತೆ, ಅದನ್ನು ಕೂಡ ನೋಡ್ತಾ ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಕೂಡ. ಈಗ ನೀವು ನೋಡ್ತಾ ಇರಬಹುದು, ಅಲ್ಲಿರುವಂಥ ಬಜ್ಜಿನ ಅಲ್ಲಿ ಎಸಿತಾ ಇದ್ದಾರೆ. ಅದನ್ನು ತಿನ್ನೋದಕ್ಕೆ ಹದ್ದುಗಳು, ಎಷ್ಟೋ ಥರದ ಪಕ್ಷಿಗಳು ಅಲ್ಲಿ ಬಂದು ಬಂದು ಆ ಒಂದು ಬಜ್ಜಿನ ತಿನ್ನೋದಕ್ಕೆ ನಮ್ಮ ಬೋಟ್ ಸುತ್ತ ಬರ್ತಾಯಿತ್ತು. ಈ ಬೋಟ್ ಮೂವ್ ಆಗುವಾಗ ಈ ಹಾಡನ್ನು ಕೇಳ್ತಾ ಈ ರೀತಿ ಒಂದು ಸಮಯವನ್ನು ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಕಳೆಯೋದು ತುಂಬಾ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳಬೇಕು. ತುಂಬಾ ಚೆನ್ನಾಗಿತ್ತು, ನಾವೆಲ್ಲರೂ ಕೂಡ ಸಖತ್ ಎಂಜಾಯ್ ಮಾಡಿದ್ವಿ. ನನಗಂತೂ ಈ ಒಂದು ಈವ್ನಿಂಗ್ ಏನಿತ್ತು ಅದನ್ನು ನಾನು ಯಾವಾಗಲೂ ಕೂಡ ನೆನಪಿಸ್ಕೊಳ್ತಾ ಇರಬೇಕು ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ಆ ಹಚ್ಚ ಹಸಿರಿನ ಮಧ್ಯೆ ನೀರು, ನೀರಿನ ಮಧ್ಯೆ ನಮ್ಮ ಬೋಟ್ ಒಳಗಡೆ ನಾವೆಲ್ಲರೂ ಕೂತ್ಕೊಂಡು ಈ ರುಚಿಯಾದ ತಿಂಡಿಯನ್ನು ಸವಿತಾ, ಕಾಫಿಯನ್ನು ಕುಡಿತಾ, ಹಕ್ಕಿಗಳನ್ನು ನೋಡ್ತಾ ಈ ಪ್ರಕೃತಿ ಸೌಂದರ್ಯವನ್ನು ಸವಿಯೋದೇ ಒಂದು ಹೊಸ ಥರದ ಒಂದು ಅನುಭವ. ಹಾಗೆ ಇಲ್ಲಿ ಹಾಡ್ತಿರೋ ಅಂಥ ಗಾಯಕರೇನಿದ್ದಾರೆ ಅವರ ಹಾಡನ್ನು ನಾನು ಇಲ್ಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕಾಪಿರೈಟ್ ಕ್ಲೈಮ್ ಬರುತ್ತೆ. ಹಾಗಾಗಿ ನಾನು ಅವರ ಒಂದು ಒರಿಜಿನಲ್ ವಾಯ್ಸ್ನ ಕೇಳಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ಕ್ಷಮಿಸಿ, ನನಗೂ ಕೂಡ ಬೇಜಾರಾಗ್ತಾ ಇದೆ. ಯಾಕೆಂದರೆ ಅವರು ಅಷ್ಟು ಚೆನ್ನಾಗಿ ಹಾಡ್ತಾಯಿದ್ರು. ನಾನು ಕೂಡ ಅವರನ್ನು ಹೋಗಿ ಮಾತಾಡಿಸ್ದೆ, ನೀವು ಯಾಕೆ ಸರಿಗಮಪಕ್ಕೆ ಟ್ರೈ ಮಾಡಲಿಲ್ಲ ಅಂತ ಹೇಳ್ತಿದ್ದೆ. ನನ್ನ ಮಗ ಟ್ರೈ ಮಾಡಿದ್ದಾರೆ, ಆಡಿಷನ್ಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನಿಜವಾಗ್ಲೂ ಎಂಥ ಒಳ್ಳೆಯ ಕಲಾವಿದರು, ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಇಲ್ಲಿ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ಕೂತಂಥ ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅವರ ಹಾಡನ್ನ ಕೇಳಿ ನಮ್ಗೆ ಆ ಹಾಡು ಬೇಕು, ಈ ಹಾಡು ಬೇಕು ಅಂತ ಎಲ್ಲರೂ ಕೂಡ ಹೇಳ್ತಿದ್ರು. ಹಾಗೆ ಚಪ್ಪಾಳೆ ತಟ್ಟಿ ಖುಷಿಯಾಗಿ ವಿಷಲ್ ಹೊಡೆದು ಈ ರೀತಿ ಸಂಭ್ರಮಿಸ್ತಾಯಿದ್ರು. ಸೊ ತುಂಬಾ ಖುಷಿ ಆಗ್ತಾಯಿತ್ತು. ಅವರ ಹಾಡನ್ನು ಕೇಳಿ ಸಖತ್ ಎಂಜಾಯ್ ಮಾಡ್ತಾಯಿದ್ದೆ. ಹಾಗೆಯೇ ಇನ್ನೊಂದು ಏನು ಹೇಳಬೇಕು ಅಂದರೆ, ನನ್ನ ಬರ್ಡೇ ಮಾರನೇ ದಿನ ಇದ್ದಿದ್ದರಿಂದ ಪ್ರಸನ್ನ ನನಗೆ ಶ್ರೀನಿವಾಸ್ ಮತ್ತು ಚಂದನ ಅವರಿಬ್ರಿಗೂ ಕೂಡ ಹೇಳಿದ್ರು, ನನ್ನ ವೈಫ್ ಬರ್ಡೇ ಇರೋದ್ರಿಂದ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಸಾಂಗ್ನ ಅವಳಿಗೋಸ್ಕರ ಡೆಡಿಕೇಟ್ ಮಾಡಿ ಅಂತ. ಸೊ ನನಗೋಸ್ಕರ ಈಗ ಹಾಡ್ತಾ ಇದ್ದಾರೆ. ನಾನು ಕೂಡ ಕೂತು ಅವರ ಹಾಡನ್ನು ಕೇಳ್ತಾ ಎಂಜಾಯ್ ಮಾಡ್ತಿದ್ದೀನಿ. ನಿಜ ಹೇಳ್ತೀನಿ, ಈ ಹಾಡನ್ನು ನಾನು ನಿಮ್ಮ ಮುಂದೆ ಹಾಕಬೇಕು ಅವ್ರು ಹಾಡಿದ್ದನ್ನು ಅಂತ ಆಸೆ ಆಗ್ತಾಯಿತ್ತು, ಬಟ್ ಹಾಕೋಕ್ಕಾಗಲ್ಲ. ಸೊ ಸಾರಿ ಕೇಳ್ತಾ ಈಗ ನನಗೆ ಅವರು ಜೊತೆಯಲ್ಲಿ ಈ ಹಾಡನ್ನು ಹಾಡ್ತಾ ಇದ್ದಾರೆ. ಅದ್ಭುತವಾಗಿ ಹಾಡಿದ್ರು ಇಬ್ಬರು ಕೂಡ.
ಈಗ ಪ್ರಸನ್ನ ನನ್ನ ಜೊತೆ ಒಂದು ವೀಡಿಯೋಗೆ ಪೋಸ್ ಕೊಡಮ್ಮ ಅಂತ ಹೇಳಿ ಇದು ಮಾಡ್ತಿದ್ದಾರೆ. ಬಟ್ ನಂಗೆ ಹುಷಾರಿಲ್ಲದೆ ಇರೋದ್ರಿಂದ ಅವರು ಪಾಪ ಸಖತ್ ನನಗೆ ಕೇರ್ ತೊಗೋತಿದ್ದಾರೆ ನನ್ನ ಬಗ್ಗೆ. ಸೊ ಇದೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ನನಗೆ ಅವರು ವಿಶ್ ಮಾಡಿದ್ರು. ಕತ್ಲೆ ಆಗ್ತಿದ್ದ ಹಾಗೆಯೇ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಬೋಟ್, ನೀವೇ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟ್ಸ್ ಎಲ್ಲ ಹಾಕಿದ್ರು. ಸೊ ತುಂಬಾ ಒಂಥರ ಸೊಗಸಾಗಿತ್ತು ಈ ಒಂದು ಜಾಗ ಅಂತಲೇ ಹೇಳಬೇಕು. ನಿಜವಾಗ್ಲೂ ನೀವು ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಕೂಡ ಇಲ್ಲಿಗೆ ಬನ್ನಿ ಒಮ್ಮೆ, ಖಂಡಿತವಾಗ್ಲೂ ನಿಮಗೂ ಕೂಡ ಖುಷಿ ಆಗೇ ಆಗುತ್ತೆ. ಇದನ್ನು ನಾನು ಎಷ್ಟು ಸತಿ ಎಲ್ಲ ವ್ಲಾಗಲ್ಲೂ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಈಗ ನಾನು ನಿಮಗೆ ಸೊ ನಾವು ಬೆಳಗ್ಗೆ ಎದ್ದಾಗಲೇ ತುಂಬ ಮಳೆ ಇತ್ತು. ರಾತ್ರಿಯೆಲ್ಲ ಜೋರು ಮಳೆ ಸುರಿದೋಗಿತ್ತು. ಸೌಂಡಂತೂ ಎಷ್ಟು ಕೇಳಿಸ್ತಿತ್ತು ನಮ್ಮ ರೂಮ್ಗೆ. ಈಗ ನಾವೆಲ್ಲರೂ ಕೂಡ ಕಾಫಿ ಕುಡಿಯೋಣ ಅಂತ ಹೇಳಿ ಜಸ್ಟ್ ಎದ್ದು ಮುಖ ತೊಳ್ಕೊಂಡು ಈಗ ಕಾಫಿ ಕುಡಿಯೋಕ್ಕೆ ಹೋಗ್ತಾ ಇದ್ದೀವಿ. ಪ್ರಸನ್ನ, ನಾನು ಎಲ್ಲರೂ ಕೂಡ ಛತ್ರಿ ಇಟ್ಕೊಂಡು ಹೊರಟಿದ್ದೀವಿ. ನೋಡಿ, ನಮ್ಮ ಸ್ವರಾಲಿನೂ ಕೂಡ ಫುಲ್ಲು ಖುಷಿ, ಎಷ್ಟು ಚೆನ್ನಾಗಿದೆ ಅಲ್ಲಮ್ಮ ಮಳೆ ನೋಡೋಕ್ಕೆ ಅಂತ ಹೇಳಿ. ಈಗ ನನಗೂ ಕಾಫಿ ಬೇಕು, ಚಳಿ ಆಗ್ತಿದೆ ಅಂತ ಹೇಳಿ ಅವಳು ಕೂಡ ಹೊರಟಿದ್ದಾಳೆ. ಅಪ್ಪ, ಅಮ್ಮ, ಧ್ವನಿ ಎಲ್ಲರೂ ಕೂಡ ರೆಡಿ ಇದ್ದಾರೆ ಅಂತ ಹೋದಾಗ ಅಲ್ಲೊಂದು ನಾಯಿ ನಮಗೆ ಸಿಕ್ತು. ಅದನ್ನು ನಾವು ತುಂಬ ಮುದ್ದು ಮಾಡೋದು, ಮಾತಾಡ್ಸೋದು ಮಾಡಿದಾಗ ಅದಂತೂ ತುಂಬ ಖುಷಿಯಾಗಿ ನಮ್ಮ ಹಿಂದೆ ಹಿಂದೆನೇ ಓಡಾಡ್ತಿತ್ತು. ಸೊ ನೀವು ನೋಡಿ ಅದು ಎಷ್ಟು ಮುದ್ದಾಗಿದೆ ಅಂತ. <laughs> ಯಾಕೋ ಯೋಚನೆ ಮಾಡ್ತಾ ಇದೆ, ಹೋಗೋ.
ಅತ್ತೆ, ಇಲ್ಲಿ ಬನ್ನಿ ಅತ್ತೆ, ಚೇರ್ ಹಾಕೊಂಡು.
ನಾನು ಸ್ಟ್ರಾಂಗ್ ಕುಡಿಯಲ್ಲ.
ಲೈಟ್ ಆಗಿದೆ ಕುಡಿಯಕ್ಕೆ.
ಒಂದೇನೆಂದರೆ ಈ ಬಿಸಿ ಬಿಸಿ ಕಾಫಿ ಕುಡಿಯುವಾಗ ಮಳೆ ನೋಡ್ತಾ, ಸುತ್ತ ಹಸಿರನ್ನು ನೋಡ್ತಾ, ಇಲ್ಲೂ ಕೂಡ ಒಂಥರ ಬೆಳಗ್ಗೆನೇ ಇದ್ವಿ.
ಹಾಯ್. ಎಷ್ಟು ಕ್ಯೂಟ್ ಆಗಿರುವಂಥ ಬರ್ಡ್ ತೆಗೆಸ್ಕೊಳ್ಳೋದು, ಆಟ ಆಡೋದು ಎಲ್ಲ. ಹಾಗೆ ನ್ಯಾಚುರಲ್ ಆಗಿ ಹೇಗೆ ಸೌಂಡ್ ಕೇಳುತ್ತೆ ಅಂತ ಕೂಡ ರೆಕಾರ್ಡ್ ಮಾಡಿದ್ದೀನಿ, ಹಾಗೆ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಅಲ್ಲಿ ಸ್ವಲ್ಪ ವರ್ಕ್ ನಡೀತಿದ್ದರಿಂದ ಆ ಒಂದು ಡ್ರಿಲ್ಲಿಂಗ್ ಮಿಷನ್ದೆಲ್ಲ ಸೌಂಡ್ ಕೂಡ ಕೇಳಿಸ್ತಾ ಇದೆ. ಸೊ ಸಾರಿ ಕೇಳ್ತಾ ಇದ್ದೀನಿ ಅದಕ್ಕೋಸ್ಕರ. ಕೇಳಿ ಹೇಗಿದೆ ಅಂತ. ಸುಮಾರು ಜನ ಗುರ್ತು ಹಿಡಿದು ಮಾತಾಡ್ಸಿದ್ರು. ನಾವು ಕೂಡ ಸರಿಗಮಪ ನೋಡ್ತಾನೆ ಇರ್ತೀವಿ, ನೀವು ಜೂರಿ ಅಲ್ವಾ ಅಂತ ಹೇಳಿ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ತುಂಬಾ ಖುಷಿ ಆಯ್ತು ನನಗೆ. ವೀಕೆಂಡಲ್ಲಿ ಅವರು ಪ್ರತಿ ಶನಿವಾರ ಭಾನುವಾರ ಸರಿಗಮಪ ಟೆಲಿಕಾಸ್ಟ್ ಆಗುವಾಗ ಅದನ್ನು ದೊಡ್ಡ ಸ್ಕ್ರೀನಲ್ಲಿ, ಈ ಸೆಂಟ್ರಲ್ ಹಾಲ್ ಅಂತ ಏನು ಕಾಣಿಸ್ತಿದೆ ಅಲ್ಲಿ ದೊಡ್ಡ ಸ್ಕ್ರೀನ್ ಇದೆ, ಅಲ್ಲಿ ಅವರು ಅದನ್ನು ಹಾಕ್ತಾರಂತೆ. ಸೊ ಅಲ್ಲಿ ಊಟ ಮಾಡೋಕ್ಕೆ ಬರೋರೆಲ್ಲ ಆ ಒಂದು ನಮ್ಮ ಶೋನ ನೋಡ್ತಾ ಊಟ ಮಾಡ್ತಾರೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಮುಂದೆ ನಾವು ಕೂಡ ಈ Resort ಗೆ ಎಲ್ಲ ಒಟ್ಟಿಗೆ ಹೋಗಬೇಕು ಅಂತ ನಿಮ್ಗೊಂಚೂರಾದರೂ ಅನಿಸಿದೆ ನನ್ನ ವಿಡಿಯೋ ಮೂಲಕ ಅಂದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗಿರುವಂಥ ನನ್ನ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಪ್ರೀತಿಯ thanks. So ಈಗ ನಾವು ಆ ದಡಕ್ಕೆ ಹೋಗ್ತಾ ಇದ್ದೀವಿ.
ಡೇಂಜರ್ ನೋಡೋಣ ನೀವು ಬಿಟ್ಕೊಂಡು.
ಎಲ್ಲರೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಮಸ್ಕಾರ.